ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. Mysuru ಭಾಗದಲ್ಲಿ JDSಗೆ ಮತ್ತೊಂದು ಶಾಕ್ ಎದುರಾಗ್ತಾ ಇದೆ. ಅದು ಜಿ ಟಿ ಡಿ ಬಳಿಕ sandesh nagaraj ಕೂಡ ಪಕ್ಷದಿಂದ ದೂರ ಸರಿತಾ ಇದ್ದಾರೆ. ಇದು ಆಲ್ರೆಡಿ ಗೊತ್ತಿರುವಂತ ವಿಚಾರ. ಏಕೆಂದ್ರೆ sandesh nagaraj ಅವರು ನಳಿನ್ ಕುಮಾರ್ ಕಟೀಲ್ ಅವರನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ದಂಥದ್ದನ್ನ ಕೂಡ ನಾವು ನೋಡಿದ್ವಿ. ಇಲ್ಲಿ ಪ್ರಮುಖವಾಗಿ ಎಂ ಎಲ್ ಸಿ ಟಿಕೆಟ್ ಆಕಾಂಕ್ಷಿ ಅವರು ಆ ಭಾಗದಿಂದ BJP ಯಿಂದ. ಆದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ BJPಯಲ್ಲಿ ಅಸಮಾಧಾನ ಇತ್ತು. ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇವರು ಬರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ಬೇಕು BJPಲಿ ಎಷ್ಟು ಮಟ್ಟಿಗೆ ಇವರಿಗೆ ಮಣೆಯನ್ನ ಹಾಕಿ ಟಿಕೆಟ್ ಅನ್ನ ಕೊಡ್ಲಾಗುತ್ತೆ ಅಂತ. ಇನ್ನ ಮೂರು ದಿನಗಳಲ್ಲಿ ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿದ್ದಾರೆ ನಾಗರಾಜ್ ಅವರು. ಇವರ ಅವಧಿ ಮುಗಿದಿದೆ, ಆ ಇನ್ನೇನು ಇನ್ನೊಂದು ಕೆಲವೇ ದಿನಗಳು ಮಾತ್ರ ಇರುವಂತದ್ದು ಎಂ ಎಲ್ ಸಿ ಸ್ಥಾನದ್ದು. Mysuruನಲ್ಲೇ BJPಗೆ ಸೇರ್ಪಡೆ ಆಗ್ತೇನೆ, BJP ಸೇರುವಂತ ದಿನ ಪಕ್ಷ ಬಿಡ್ಲಿಕ್ಕೆ ಕಾರಣವನ್ನ ತಿಳಿಸ್ತೇನೆ ಅಂತ Mysuruನಲ್ಲಿ sandesh nagaraj ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಮೂರು ವರ್ಷದಿಂದ ನಾನು JDS ನಾಯಕರ ಸಂಪರ್ಕದಲ್ಲಿ ಇಲ್ಲ, ಈ ಬಾರಿ ನನಗೆ BJP ಟಿಕೆಟ್ ಸಿಗುವಂತ ವಿಶ್ವಾಸವಿದೆ. Mysuruನಲ್ಲಿ sandesh nagaraj ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Mysuru ಭಾಗದಲ್ಲಿ JDSನ ನಾಯಕರು ಈಗ ಒಬ್ಬೊಬ್ಬರಾಗಿ ಈಗ ಪಕ್ಷಗಳನ್ನು ತೊರಿತಾ ಇರುವಂಥದ್ದು. ಈಗಾಗಲೇ ಜೆ ಟಿ ದೇವೇಗೌಡರು ಒಂದು ಕಡೆ ಪಕ್ಷವನ್ನು ತೊರೆದು ಈಗಾಗಲೇ ಒಂದು ಕಾಂಗ್ರೆಸ್ ಸೇರ್ಪಡೆ ಮಾಡುವಂಥ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬೆನ್ನಲ್ಲೇ sandesh nagaraj ಅವರು ಕೂಡ JDS ಅನ್ನು ತೊರೆದು ಈಗ BJPಯನ್ನು ಸೇರ್ಪಡೆ ಆಗಲಿಕ್ಕೆ ಮುಂದಾಗಿರುವಂಥ ಈ ವಿಚಾರವನ್ನು ಮಾತಾಡ್ಲಿಕ್ಕೋಸ್ಕರ sandesh nagaraj ಅವ್ರನ್ನ ಒಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗಾಗಲೇ JDS ಇಂದ ನಾಯಕರುಗಳು ಒಬ್ಬೊಬ್ಬರಾಗಿ ಹೊರಬರ್ತಾ ಇದ್ದಾರೆ, ಈಗ ನೀವು ಹೊರಬರ್ತಾ ಇದ್ದೀರಾ ಸರ್, ಏನ್ ಸರ್ ಇದು?
ನಾನು ಆಗಲೇ ಎರಡು ಮೂರು ವರ್ಷದಲ್ಲೇ ನಾನು BJP ದಳದಿಂದ ಹೊರಗಡೆ ಬಂದಿದ್ದೀನಿ. ಇವತ್ತೇನು ಹೊಸ್ದಾಗಿ ಬಂದಿಲ್ಲ. ಅದು BJP ನಾಯಕರಿಗೂ ಗೊತ್ತು, ಜನತಾದಳದ ನಾಯಕರಿಗೂ ಗೊತ್ತು. ಮೇಯರ್ ಚುನಾವಣೆ ಇರ್ಬೋದು, ಮೇಯರ್ ಚುನಾವಣೆಗೆ BJP ಪರವಾಗಿ ನಾನು ಆಬ್ಸೆಂಟ್ ಆಗಿದ್ದೀನಿ. ಹೌಸ್ ಒಳಗೆ ಬಿಲ್ಗಳು ಪಾಸ್ ಮಾಡುವಂಥ ಸಂದರ್ಭದಲ್ಲೂ ನಾನು BJP ಪರವಾಗಿ ಕೈ ಎತ್ತಿದ್ದೀನಿ. ಇದು ಇಡೀ BJP ನಾಯಕರಿಗೆ ಎಲ್ಲರಿಗೂ ಗೊತ್ತು. ನಾನು ಎರಡು ವರ್ಷದಿಂದ ಮಾನಸಿಕವಾಗಿ ನಾನು BJP ಜೊತೆಲೇ ಇದ್ದೀನಿ. ಎರಡು ವರ್ಷದಲ್ಲಿ ಬಿಟ್ಟೆ ನಾನು ದಳನ. ಆದರೆ ದೈಹಿಕವಾಗಿ ನಾನು ಇನ್ನು ಮೂರು ನಾಲ್ಕು ದಿವಸದಲ್ಲಿ ಬಿ ಜನತಾದಳ ಸದಸ್ಯತ್ವ ಮತ್ತು ನನ್ನ ಮೆಂಬರ್ಶಿಪ್ ಎರಡಕ್ಕೂ ರಾಜೀನಾಮೆ ಕೊಟ್ಟು ಯಾತಕ್ಕೆ ಬಿಟ್ಟೆ ಅನ್ನೋದನ್ನು ಅವತ್ತು ಹೇಳ್ತೀನಿ ನಾನು.
ಸರ್, ಈಗ BJPಯಿಂದ ಟಿಕೆಟ್ ಆಫರ್ ಆಗಿದೆ ಸರ್, ಎಮ್ ಎಲ್ ಸಿ ಚುನಾವಣೆ ಶುರುವಾಗ್ತಾ ಇದೆ, ಈಗ ಟಿಕೆಟ್ ಅಕ್ಕ ಇದನ್ನು ಆಫರ್ ಏನಾದ್ರು ಬಂದಿದೆ ಸರ್ ನಿಮಗೆ?
ನನಗೆ ಬಂದಿದೆ ಅಂದರೆ ಬ ಕೇಳ್ತಾ ಇದ್ದೀನಿ, ಕೊಡ್ತಾರೆ ಅಂತಲೂ ಹೇಳ್ತಾ ಇದ್ದೀನಿ. ಆಫರ್ ಎಂಥದ್ದು, ಆಫರ್ ಬಗ್ಗೆ ಏನಿಲ್ಲ, ಅವರು ಕೊಡಲಿಕ್ಕೆ ರೆಡಿ ಇದ್ದಾರೆ, ನಾನು ನಿಂತ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಯಾತಕ್ಕೆ ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಮೇಲೆ ನಾನು ರಾಜೀನಾಮೆ ಕೊಟ್ಟಿಲ್ಲ. ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ಮೆಂಬರ್ಗೆ, ಜನತಾದಳದ ಮೆಂಬರ್ಗೆ, ನನ್ನ ಎಮ್ ಎಲ್ ಸಿ ಮೆಂಬರ್ ಎರಡಕ್ಕೂ ರಾಜೀನಾಮೆ ಕೊಟ್ಟು ನಾನು BJP ಸೇರ್ಕೊಳ್ತೀನಿ.
ಸರ್,
ನನ್ನ ವೈಯಕ್ತಿಕ, ನನ್ನ ವರ್ಚಸ್ಸು Mysuru ನಗರದ ಜನತೆ ಗೊತ್ತು, ಲೀಡ್ರು ಜನತಾದಳದ ಲೀಡ್ರು ಗೊತ್ತಿಲ್ಲ. ಈಗಾಗಲೇ ಅವ್ರು ಹೇಳಿದಾರಲ್ಲ, ಅವರೇ ಹೇಳಿದ್ದಾರೆ ಮೂರು ವರ್ಷದಿಂದ ಅವ್ರಿಗೂ ನಮಗೂ ಏನೂ ಸಂಬಂಧ ಇಲ್ಲ, ಅವ್ರು ಎಲ್ಲಿದ್ದಾರೋ ಏನಿದ್ದಾರೋ ನನಗೇನೂ ಗೊತ್ತಿಲ್ಲ ಅಂತ ಕುಮಾರಸ್ವಾಮಿನೇ ಮೊನ್ನೆ ಹೇಳಿದ್ದಾರೆ Mysuruರೊಳಗೆ. ಆ ಇದರಲ್ಲಿ ನಾನು ಯಾ ಸಂಪರ್ಕ ನನಗೆ ವೈಯಕ್ತಿಕ ವರ್ಚಸ್ಸು ಇರೋದ್ರಿಂದ ನನಗೇನು ತೊಂದರೆ ಆಗೋದಿಲ್ಲ.
ಇದು sandesh nagaraj ಅವರ ಮಾತಾಗಿರುವಂಥದ್ದು. ಏನಂದ್ರೆ ಈ ಬಾರಿ ಒಂದು ಚುನಾ ನಾನು JDS ನಿಂದ ದೈಹಿಕವಾಗಿ ನಾನು ದೂರ ಬಂದು ತುಂಬ ದಿನಗಳಾಯಿತು, ಮಾನಸಿಕವಾಗಿ ಕೂಡ ಈಗ ದೂರ ಇದ್ದೀನಿ. ಈಗ ಕೆಲವೇ ದಿನಗಳು, ಇನ್ನು ಮೂರ್ನಾಲ್ಕು ದಿನಗಳಲ್ಲಿ JDSಗೆ ನಾನು ನನ್ನ JDS ಪಕ್ಷಕ್ಕೂ ಮತ್ತು ನನ್ನ ಸದಸ್ಯತ್ವಕ್ಕೂ ರಾಜೀನಾಮೆ ನೀಡಿ ನಾನು BJPನ ಸೇರ್ಪಡೆಗೊಳ್ತಿದ್ದೀನಿ ಅನ್ನೋದು ಅವ್ರು ಕಣ್ ಹೇಳ್ತಾರಂಥದ್ದು. ವರದಿಯೊಂದಿಗೆ Divya T V, news eighteen Kannada, Mysuru.
Corona ಜಾಗೃತಿ.